ಇಲ್ಲಿ ಬಂದಿರುವ ಎಲ್ಲ ಪತ್ರ ಮಿತ್ರರಿಗೆ ನಮಸ್ಕಾರಗಳು. ಮಲ್ಲಿಕಾರ್ಜುನ್ ಬಂಡೆ ಅಂದರೆ ಆಲ್ರೆಡಿ ನಿಮ್ಗೆ ಎಲ್ಲರಿಗೂ ಗೊತ್ತಿರುವಂಥದ್ದೇ, ಅದನ್ನು ಅಷ್ಟೊಂದು ಹೇಳೋದ್ರಲ್ಲಿ ಇಲ್ಲ. ಇದೇ ತಿಂಗಳು 16ನೇ ತಾರೀಕು ಮೂವಿ ರಿಲೀಸ್ ಆಗ್ತಾಯಿದೆ ಸಂಗಮ್ ಥಿಯೇಟ್ರಲ್ಲಿ ಹಾಗೆ ಶೆಟ್ಟಿಗಿ ಥಿಯೇಟ್ರಲ್ಲಿ. ಆ ಒಂದು ವಿಚಾರವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಶೂಟಿಂಗ್ ಬಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಗುಲ್ಬರ್ಗದಲ್ಲೇ ಶೂಟ್ ಮಾಡಿರೋದು. 28 ಡೇಸ್ ಶೂಟಿಂಗು ಗುಲ್ಬರ್ಗದಲ್ಲಿ ಮಾಡಿದ್ದೀವಿ, ಇನ್ನೊಂದು 10 ಡೇಸು ಬೆಂಗಳೂರಲ್ಲಿ ಶೂಟ್ ಮಾಡಿದ್ದೀವಿ. ಎಂಟೈರ್ ಕರ್ನಾಟಕ ಮೂವಿ ರಿಲೀಸ್ ಆಗ್ತಾಯಿದೆ. ಆಲ್ಮೋಸ್ಟು ಉತ್ತರ ಕರ್ನಾಟಕ ಕಡೆ ಸ್ವಲ್ಪ ಜಾಸ್ತಿ ಒತ್ತು ಕೊಡ್ತಾ ಇದ್ದೀವಿ. ಮಲ್ಲಿಕಾರ್ಜುನ್ ಸರ್ ಇಲ್ಲಿ ಸ್ವಲ್ಪ ಜಾಸ್ತಿ ಪಾಪ್ಯುಲರ್ ಆಗಿರೋದ್ರಿಂದ ಈ ಕಡೆ ಸ್ವಲ್ಪ ಜಾಸ್ತಿ ಒತ್ತು ಕೊಡ್ತಾ ಇದ್ದೀವಿ. ಬೆಂಗಳೂರು ಕಡೆ ಅಷ್ಟೊಂದು ನಾವು ಇದು ಮಾಡ್ತಾಯಿಲ್ಲ, but entire Karnataka movie release ಆಗ್ತಾಯಿದೆ. ಹಾಗೆ ಇದರಲ್ಲಿ ಹೀರೋ ಆಗಿ ಸಂತೋಷ್ ರಾಮ್ ಅಂತ ಬಂಡೆ ಸಾಹೇಬ್ ಸರ್ ಕ್ಯಾರೆಕ್ಟರ್ ನಿಭಾಯಿಸಿದ್ದಾರೆ. ಹಾಗೆ ಕಾವ್ಯ ಭರದ್ವಾಜ್ ಅಂತ ಹೀರೋಯಿನ್ನು, ವೀರಣ್ಣ ಕೊಳ್ಳಿ ಅಂತ ಕಾಲಪತ್ತರ್ ಅವ್ರದ್ದು ಮಾಡಿದ್ದಾರೆ. ಆಮೇಲೆ IG character Bopanna Doddamani ಅಂತ ಪ್ರೊಡ್ಯೂಸರ್ ಅವರು ಮಾಡಿದ್ದಾರೆ. ದಯವಿಟ್ಟು ನಿಮ್ಮನ್ನೆಲ್ಲ ಸಪೋರ್ಟ್ ಇರಬೇಕು. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ನಾವು ಎಷ್ಟೇ ಚೆನ್ನಾಗಿ ಮೂವಿ ಮಾಡಿದ್ರು, ನಾವು ಎಷ್ಟೇ ಚೆನ್ನಾಗಿ ಪ್ರಮೋಷನ್ ಮಾಡಿದ್ರು, ನೀವೆಲ್ಲ ಸಪೋರ್ಟ್ ಮಾಡಿದ್ರೇ.